Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ 8:30 9 ಗಂಟೆ ಆಗಿದೆ. ಆದರೂ ಕೂಡ ಮಳೆ ನಿಂತೇ ಇಲ್ಲ. ಒಂದು ವಾರದಿಂದ ಹಿಡ್ದಿದ್ದ ಮಳೆ ಬಿಟ್ಟೇ ಇಲ್ಲ, ಬರ್ತಾನೇ ಇದೆ. ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಸ್ಟಾರ್ಟ್ ಆದರೆ ಇನ್ನು ನಾಳೆ ಸಂಜೆ 2 ಗಂಟೆ ತನಕ ಬರ್ತಾನೆ ಇರುತ್ತೆ. ಮತ್ತು ನೈಟ್ ಸ್ಟಾರ್ಟ್ ಆಗುತ್ತೆ, ಮಧ್ಯಾಹ್ನ ಬರುತ್ತೆ, ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತೆ, ಬೆಳಗ್ಗೆ ಆದರೂ ಕೂಡ ನಿಲ್ಲೋದೇ ಇಲ್ಲ. ಆ ಥರ ಮಳೆ ಬರ್ತಾನೆ ಇದೆ. ಇದೇ ಮಳೇಲಿ ಪಾತ್ರೆ ಎಲ್ಲ ತೊಳ್ಕೊಂಡು ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಮನೆ ಒಳಗಡೆ ಕೆಲಸ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ಆಲ್ರೆಡಿ ನಮ್ಮ ಹಸ್ಬೆಂಡ್ ಕಾಫಿ ಎಲ್ಲ ಮಾಡ್ತಾಯಿದ್ದಾರೆ. ನಾನಂತೂ ಕಾಫಿ ಟೀ ಅಭ್ಯಾಸ ಏನಿಲ್ಲ, ನಾನು ಕಾಫಿ ಟೀ ಎಲ್ಲ ಕುಡಿಯೋದು ಇಲ್ಲ. ಈ ಕಡೆ ದೋಸೆ ಇಟ್ಟಿತ್ತು, ಅದಕ್ಕೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಮೊಳಕೆ ಕಟ್ಟಿದ್ದೆ. ಒಂದು ದಿನಕ್ಕೆ ಬರುತ್ತೆ ಈಗ ಮೊಳಕೆ ಎಲ್ಲ. ಎಲ್ಲ ಕಾಳು ಮಿಕ್ಸ್ ಕಾಳು, ಬಟಾಣಿ ಮತ್ತು ಹುರುಳಿಕಾಳು, ತಡ್ಗುಣಿಕಾಳು, ಅವರೆಕಾಳು ಮತ್ತು ಹುರುಳಿಕಾಳು ಎಲ್ಲ ಪ್ರತಿಯೊಂದು ಮಿಕ್ಸ್ ಕಾಳೆಲ್ಲ ಹಾಕಿ ನೆನೆ ಹಾಕಿ ಅದನ್ನು ಇದು ಜಾರ್ಲಿಗೆ ಹಾಕಿ ಇಟ್ಟಿದ್ದೆ. ಮೊಳಕೆ ಬಂದಿತ್ತು. ದೋಸೆ ಇಟ್ಟಿತ್ತಲ್ಲ, ಅದಕ್ಕೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಒಂದೇ ಸಲ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನಮ್ಮ ಹಸ್ಬೆಂಡು ಬೆಳಗ್ಗೆನೇ ನನ್ನ ಜೊತೆ ಜಗಳ ಆಡ್ತಾಯಿದ್ರು. ಯಾವಾಗ ನೋಡು ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಕೂತ್ಕೋತಾಳೆ, ಒಂದು ಕಾಫಿ ಮಾಡಿಕೊಡಲ್ಲ ಏನಿಲ್ಲ ಹಾಗೆ ಹೀಗೆ ಅಂತ ಬೈತಾಯಿದ್ರು. ಮತ್ತು ಅಮ್ಮ ಕೂಡ ಬರ್ತೀನಿ ಅಂತ ಬೆಳಗ್ಗೆನೇ ಫೋನ್ ಮಾಡಿದರು. ನಾನು ಸಾಂಬಾರೆಲ್ಲ ಮಾಡಿ ಆದಮೇಲೆ ನಮ್ಮ ಅಮ್ಮ ಫೋನ್ ಮಾಡಿದರು. ಅದಕ್ಕೆ ನಮ್ಮ ಹಸ್ಬೆಂಡು ಕಾಫಿ ಟೀ ಎಲ್ಲ ಮಾಡಿಕೊಂಡು ಟಿಫನ್ ಎಲ್ಲ ಮಾಡಿಕೊಂಡು ಹೋಗಿ ಚಿಕನ್ ತಗೊಂಡು ಬಂದು ಕೊಟ್ಟರು. ಅದಕ್ಕೆ ಚಿಕನ್ ಫ್ರೈ ಮಾಡಿಬಿಟ್ಟು ಮತ್ತು ಕಬಾಬ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ಮಕ್ಕಳು ಅಮ್ಮನ ಮನೇಲೇ ಇದ್ದರು. ಯಾವಾಗ ಸ್ಕೂಲ್ ರಜೆ ಕೊಟ್ಟರು ಯಾವುದೋ ಒಂದು ಹಬ್ಬಕ್ಕೆ ಅಂತ ಹೋಗಿದ್ದೆ, ಆವಾಗಲಿಂದನೂ ಕೂಡ ಅಮ್ಮನ ಮನೇಲೇ ಇದ್ದಾರೆ. ಇವಾಗ ಇನ್ನೇನೋ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಮಕ್ಕಳಿಗೆ. ಅದಕ್ಕೆ ನಾನು ಸುಮಾರು ಒಂದು 2 ದಿನ 3 ದಿನ ಹಿಂದೆಯೇ ಅಮ್ಮಂಗೆ ಫೋನ್ ಮಾಡಿದ್ದೆ, ಮಕ್ಕಳು ಕರ್ಕೊಂಡು ಬನ್ನಿ ಅಂತ. ಅದಕ್ಕೆ ಇವತ್ತು ಇನ್ನು 2 ದಿನದಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಮತ್ತು ಫೀಸೆಲ್ಲ ಕಟ್ಟಿದ್ದೀವಿ. ಎಷ್ಟು ಫೀಸ್ ಕಟ್ಟಿದ್ದೀವಿ ಏನು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ, ಅವರು ಬುಕ್ಕೆಲ್ಲ ಕೊಟ್ಟಾಗ. ಅದಕ್ಕೆ ಚಿಕನ್ ಫ್ರೈ ಮಾಡಿಬಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಚಿಕನ್ದು ಫ್ರೈ ಮತ್ತು ಕಬಾಬ್ ರೆಸಿಪಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ಮಕ್ಳುಗಳಿಗೆ ಅಪ್ಪ ಅಮ್ಮಗಿಂತ ಜಾಸ್ತಿ ಅವರು ಅಜ್ಜಿ ತಾತನೇ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ನಾನು ಎಷ್ಟೋ ಜನ ನೋಡಿದ್ದೀನಿ, ಅಪ್ಪ ಅಮ್ಮಂಗಿಂತ ಅವರು ಅಜ್ಜಿ ತಾತನೇ ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಅದರಲ್ಲೂ ಅಮ್ಮಂದಿರು ತಾಯಿ ಅಪ್ಪ ಅಮ್ಮ ಅಂದರೆ ತುಂಬ ಇಷ್ಟಪಡ್ತಾರೆ. ಆದರೆ ಅವ್ರ ಡ್ಯಾಡಿ ಅವ್ರ ಅಪ್ಪ ಅಮ್ಮ ಅಂದರೆ ಅಷ್ಟೇನು ಇಷ್ಟಪಡೋದೇ ಇಲ್ಲ ನನ್ನ ಪ್ರಕಾರ. ನಾನು ನೋಡಿರೋ ಪ್ರಕಾರ ಅದೇ ಥರ ಈ ಮಕ್ಕಳೆಲ್ಲ ಮಾಡೋದು. ಅಮ್ಮ ಕೂಡ ಇನ್ನೊಂದು ಸ್ವಲ್ಪ ದಿನ ಇರಲಿ ಇರಲಿ ಅಂತ ಹೇಳ್ತಾಯಿದ್ರು. ಬಟ್ ತುಂಬ ದುಡ್ಡೆಲ್ಲ ಕಟ್ಟಿ ಮತ್ತು ಆಲ್ರೆಡಿ ಅವರು ನಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು, ಸ್ಕೂಲ್ ಸ್ಟಾರ್ಟ್ ಆಗಿದೆ 26ನೇ ತಾರೀಕಲ್ಲ ಏನೋ ಸ್ಟಾರ್ಟ್ ಆಗಿದೆ ಅಂತ ಕಳಿಸಿದ್ರು. ಆದರೆ 28, 29 ಆದರೂ ಕೂಡ ನಮ್ಮ ಅಮ್ಮ ಕರ್ಕೊಂಡೇ ಬಂದಿರಲಿಲ್ಲ. ನನಗೂ ಸ್ವಲ್ಪ ಕೋಪ ಎಲ್ಲ ಬರ್ತಾಯಿತ್ತು, ಫೋನ್ ಮಾಡಿ ಹಾಗೆ ಹೇಗೆ ಅಂತ ಅಮ್ಮಂಗೆ ಬೇರೆ ರೇಗ್ಬಿಟ್ಟೆ. ನಾನು ಚಿಕನ್ ರೆಸಿಪಿ ಮತ್ತು ಕಬಾಬ್ ರೆಸಿಪಿ ಅದನ್ನು ನಾನು ನೆಕ್ಸ್ಟ್ ವೀಡಿಯೋಲಿ ಹಾಕ್ತೀನಿ. ಇವಾಗ ಅಡುಗೆ ಕೂಡ ಎಲ್ಲ ರೆಡಿಯಾಗಿದೆ. ಫೋನ್ ಮಾಡೋಣ ಅಂದರೆ ಅಮ್ಮನ ಹತ್ರ ಫೋನ್ ಕೂಡ ಇರಲಿಲ್ಲ. ಅದಕ್ಕೆ ಈ ಮಕ್ಳುಗಳಂತೂ ನಮ್ಮೂರಲ್ಲಂತೂ ಜಾಸ್ತಿ ಇರೋಕ್ಕೆ ಇಷ್ಟನೇ ಪಡಲ್ಲ. ಯಾಕಂದರೆ ಅವರು ಚಿಕ್ಕದಿಂದನೂ ಕೂಡ ನಮ್ಮ ಅಪ್ಪ ಅಮ್ಮನ ಜೊತೆನೇ ಜಾಸ್ತಿ ಬೆಳೆದಿರೋದ್ರಿಂದ ಅವ್ರಿಗೆ ನಮ್ಮ ಜೊತೆ ಇರೋಕ್ಕೆ ಅಷ್ಟು ಇಷ್ಟನೇ ಪಡಲ್ಲ. ಅಪ್ಪ ಅಮ್ಮನ ಜೊತೆ ಇರೋಕ್ಕೆ ಇಷ್ಟಪಡ್ತಾರೆ. ಯಾಕೆ ಅಂದರೆ ನಾವು ತುಂಬ ವರ್ಷಗಳಿಂದ ನಾನು ಅಪ್ಪ ಅಮ್ಮನ ಮನೇಲೇ ಇದ್ದೆ. ಸುಮಾರು ಒಂದು 3 ವರ್ಷ 4 ವರ್ಷ ಅಲ್ಲೇ ಇದ್ದೆ ಅಲ್ವಾ. ನನ್ನ ಮಕ್ಕಳು ಚಿಕ್ಕ ಪಾಪುಯಿಂದನೂ ಕೂಡ ಅವರು ಅಲ್ಲೇ ಇದ್ದಿದ್ದು, ಒಂದು 4 ವರ್ಷ ತನಕ ಅಲ್ಲೇ ಇದ್ದಿದ್ದು. ಆಮೇಲೆ ನಾವು ಇಲ್ಲಿಗೆ ಬಂದಿದ್ದು. ಅದಕ್ಕೆ ಅವರು ಜಾಸ್ತಿ ಅಲ್ಲೇ ಇದಾಗಿಬಿಟ್ಟಿದ್ದಾರೆ. ಮತ್ತು ಅಲ್ಲಿ ಅಕ್ಕಪಕ್ಕದಲ್ಲಿ ಮಕ್ಕಳೆಲ್ಲ ಇರ್ತಾರೆ, ಆಟ ಆಡೋಕ್ಕೂ ಕೂಡ ಸರಿ ಹೋಗುತ್ತೆ. ಮತ್ತು ಸ್ಕೂಲ್ಗೆ ಏನಾದರೂ ಹೋಗಬೇಕು ಅಂದರೂ ಕೂಡ ಮಕ್ಳ ಜೊತೆಲೇ ಹೋಗ್ಬೋದು ಬರ್ಬೋದು ಆ ಥರ. ಅದೇ ಇಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ಅಷ್ಟು ಜನ ಮಕ್ಕಳು ಏನೂ ಇಲ್ಲ. ಆಡಿದ್ರೆ ಇಬ್ಬರು ಮಕ್ಕಳು, ನನ್ನ ಮಕ್ಕಳು ಇಬ್ಬರು ಸೇರಿ ಆಡಬೇಕು, ಇಲ್ಲಾಂದರೆ ಸುಮ್ಮನೆ ಕೂತ್ಕೋಬೇಕು, ಓದಬೇಕು, ಬರಿಬೇಕು, ಈ ಥರನೇ. ಅಕ್ಕಪಕ್ಕದಲ್ಲಿ ಇದ್ದಾರೆ, ಬಟ್ ನಾನು ಯಾರ ಮನೆ ಹತ್ರನೂ ಕಳಿಸಲ್ಲ, ನಾನು ಕೂಡ ಹೋಗಲ್ಲ. ಸುಮ್ಮನೆ ಹೋದರೂ ಕೂಡ ಕಳ್ಸಿದ್ರು ಕೂಡ ಏನಾರು ಒಂದು ಅವ್ರ ಮಕ್ಕಳು ತಪ್ಪು ಮಾಡಿದ್ರು ಕೂಡ ನಮ್ಮ ಮಕ್ಳ ಮೇಲೆ ಹೇಳೋದು, ಮತ್ತು ಏನು ಮಾಡದೇ ಇದ್ದರೂ ಕೂಡ ಮಾಡಿದ್ರು ಅನ್ನೋದು, ಮತ್ತು ಏನಾದರೂ ಅವ್ರ ಮನೇಲಿ ಏನಾದರೂ ಕಳ್ಳತನ ಆಯಿತು ಅಂದರೆ ನಮ್ಮ ಮಕ್ಳ ಮೇಲೆ ಹೇಳೋದು, ಆ ಥರ ಎಲ್ಲ ನಾನು ತುಂಬ ಕಡೆ ನೋಡಿದ್ದೀನಿ. ಅದಕ್ಕೆ ನನಗೆ ಯಾರ ಮನೆ ಹತ್ರನೂ ಕಳ್ಸೋಕ್ಕೆ ನಮಗೆ ಇಷ್ಟನೇ ಆಗೋಲ್ಲ. ಅದಕ್ಕೆ ನಾನು ಯಾರ ಮನೆ ಹತ್ರನೂ ಕಳಿಸಲ್ಲ. ಅದರಲ್ಲಿ ನಮ್ಮ ಮಗ ಅಂತೂ ಬರೋದೇ ಇಲ್ಲ. ನನ್ನ TC ಈಸ್ಕೊಂಡು ಇಲ್ಲೇ ಸೇರಿಸ್ಬಿಡು ಮಮ್ಮಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದ. ಹೋದ ವರ್ಷನೇ ಹೇಳಿದ್ದ ಅವನು ಆಲ್ರೆಡಿ, 1ನೇ ಕ್ಲಾಸ್ ಮಾತ್ರ ಓದ್ತೀನಿ ಮಮ್ಮಿ, ಇನ್ನು 2ನೇ ಕ್ಲಾಸ್ಗೆ ನಾನು ಇಲ್ಲಿಗೆ ಬಂದು ಸೇರ್ಕೊಳ್ತೀನಿ ಅಂತ ಹೇಳಿದ. ಆಯಿತು ಅಂದ್ಬಿಟ್ಟು ನಾನೇ ಸಮಾಧಾನ ಮಾಡಿ ಕರ್ಕೊಂಡು ಬಂದು ಫೀಸೆಲ್ಲ ಕಟ್ಟಿ ಸೇರಿಸಿದ್ದೆ. ಡೊನೇಷನ್ ಎಷ್ಟು ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋ ಇದು ಕೊಡ್ತಾರೆ ಅಲ್ವಾ, ಬುಕ್ಕು ಬಟ್ಟೆ ಎಲ್ಲ ಕೊಡ್ತಾರೆ ಅಲ್ವಾ, ಆವಾಗ ಹೇಳ್ತೀನಿ. ಆಲ್ರೆಡಿ ನಾವು ಬುಕ್ಕು ಮಾತ್ರ ದುಡ್ಡು ಕಟ್ಟಿದ್ವಿ, ಬಟ್ಟೆಗೇನು ದುಡ್ಡು ಕಟ್ಟಿಲ್ಲ. ಯಾಕೆ ಅಂದರೆ ಆಲ್ರೆಡಿ ಬಟ್ಟೆ ಎಲ್ಲ ಇದೆ ಮನೇಲೇ, ಎರಡೆರಡು ಜೊತೆ ಕೊಟ್ಟಿದ್ರು ಹೋದ ವರ್ಷ, ಅದೇ ಇನ್ನೂ ಇದೆ, ಚೆನ್ನಾಗಿದೆ. ಇನ್ನೂ ಉದ್ದಾಗೆ ಇದೆ, ಚೆನ್ನಾಗೇ ಇದೆ. ಅದಕ್ಕೆ ಅಮ್ಮ ಕೂಡ ಬಂದರು. ಅವ್ರು ಬರೋಷ್ಟೊತ್ತಿಗೆ ಎಲ್ಲ ನಾನು ಕೂಡ ರೆಡಿ ಮಾಡಿಟ್ಟಿದ್ದೆ. ಬಂದ ತಕ್ಷಣ ಕೈಗೆ ನೀರು ಕೊಟ್ಬಿಟ್ಟು ಊಟ ಹಾಕ್ಕೊಟ್ಟೆ. ಅಮ್ಮ, ನಾನು ಮತ್ತು ಮಕ್ಕಳು ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡಿಬಿಟ್ಟು ನಾನು ಕೂಡ ಪಾತ್ರೆ ಎಲ್ಲ ತೊಳ್ಕೊಂಡು ಬಂದುಬಿಟ್ಟು ಈಚೆಗಡೆ ಸ್ವಲ್ಪ ಹೊತ್ತು ಬಸ್ ಬರೋ ತನಕ ಕೂತ್ಕೊಳ್ತೀನಿ ಅಂದ್ಬಿಟ್ಟು ಕೂತ್ಕೊಂಡಿದ್ದಾರೆ. ಯಾವತ್ತು ಬಂದರೂ ಕೂಡ ನಮ್ಮಮ್ಮ ಯಾವತ್ತೂ ಕೂಡ ಒಂದು 2 ದಿನ ಇದ್ದು ಹೋದವರೇ ಇಲ್ಲ. ಯಾವಾಗಲೂ ಕೂಡ ಕೆಲಸ ಕೆಲಸ ಅಂದ್ಕೊಂಡು ಇವತ್ತು ಬಂದರೆ 1-2 ಅವರ್ ಇರ್ತಾರೆ ಅಷ್ಟೇ ನಮ್ಮ ಜೊತೆ. ಆಮೇಲೆ ಮತ್ತೆ ವಾಪಸ್ಸು 3 ಗಂಟೆ ಬಸ್ಸಿಗೆ ಬಂದರೆ ರಿಟರ್ನ್ 4:30 5 ಗಂಟೆ ಬಸ್ಗೆ ವಾಪಸ್ ಹೋಗ್ತಾರೆ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ.